ಮಕ್ಕಳನ್ನು ಚೆನ್ನಾಗಿ ಬೆಳೆಸಲು ಪೋಷಕರಿಗೆ ಇಪ್ಪತ್ತು ಸಲಹೆಗಳು. ಒಂದು, ಊಟದ ಸಮಯದಲ್ಲಿ ಟಿವಿ, ಮೊಬೈಲ್ ನೋಡುವುದನ್ನು ಬಿಟ್ಟು ನಿಮ್ಮ ಮಕ್ಕಳೊಂದಿಗೆ ಹರಟೆ ಹೊಡೆಯುವುದನ್ನು ರೂಢಿ ಮಾಡಿಕೊಳ್ಳಿ. ಎರಡು, ಮನೆಯಲ್ಲಿ ಮಕ್ಕಳ ಮುಂದೆ ಜಗಳವಾಡಬೇಡಿ. ಮೂರು, ಪ್ರತಿದಿನ ಒಂದೊಂದು ಒಳ್ಳೆಯ ಕೆಲಸವನ್ನು ಮಾಡುವುದನ್ನು ರೂಢಿಸಿಕೊಳ್ಳಿ. ಇದರ ಬಗ್ಗೆ ಮನೆಯಲ್ಲಿ ನಿಮ್ಮ ಮಕ್ಕಳೊಂದಿಗೆ ಚರ್ಚಿಸಿ. ಒಳ್ಳೆ ಕೆಲಸವಾಗಲಿ ಕೆಟ್ಟ ಕೆಲಸವಾಗಲಿ ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿಯುತ್ತಾರೆ. ನಾಲ್ಕು, ಮಕ್ಕಳು ತಪ್ಪು ಮಾಡಿದಾಗ ಅವರನ್ನು ಬೈದು ಅವಮಾನಿಸಬೇಡಿ. ಇದರಿಂದ ಅವರು ನಿಮ್ಮ ಜೊತೆ ಮುಕ್ತವಾಗಿ ಮಾತನಾಡುವುದನ್ನು ನಿಲ್ಲಿಸಿ ಬಿಡುತ್ತಾರೆ. ಅದರ ಬದಲು ಮಕ್ಕಳು ತಪ್ಪು ಮಾಡಿದಾಗ ಅವರು ಮಾಡಿದ ತಪ್ಪಿನ ಬಗ್ಗೆ ಸರಿಯಾಗಿ ಕಳುಹಿಸಿ ಹೇಳಿ. ಅವರ ಮೇಲೆ ಕೋಪ ಮಾಡಿಕೊಳ್ಳದೆ ಕ್ಷಮಿಸಿ ಬಿಡಿ. ಐದು, ಮಕ್ಕಳು ಒಳ್ಳೆಯ ಕೆಲಸ ಮಾಡಿದಾಗ ಅವರನ್ನು ಪ್ರಶಂಸಿಸಿ. ಇದರಿಂದ ಅವರು ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲು ಉತ್ತೇಜಿತರಾಗುತ್ತಾರೆ. ಆರು, ನಿಮಗೆ ಎಷ್ಟೇ ಕೆಲಸವಿದ್ದರೂ ದಿನದಲ್ಲಿ ಸ್ವಲ್ಪ ಸಮಯವಾದರೂ ಮಕ್ಕಳ ಜೊತೆ ಕಳೆಯಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ನಡುವೆ ಒಂದು ಒಳ್ಳೆಯ ಬಾಂಧವ್ಯ ಬೆಳೆಯುತ್ತದೆ. ಏಳು, ಮಕ್ಕಳಿಗಾಗಿ ಆಸ್ತಿ ಹಣವನ್ನು ಕೂಡಿಸಬೇಡಿ. ಬದಲಾಗಿ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಜವಾಬ್ದಾರಿಯನ್ನು ಅವರ ಮೇಲೆ ಬಿಡಿ. ಎಂಟು, ಮಕ್ಕಳ ಮುಂದೆ ಯಾವುದೇ ರೀತಿಯ ಅಸಭ್ಯ ವರ್ತನೆ, ಕೆಟ್ಟ ಬೈಗಳುಗಳ ಪ್ರಯೋಗ, ಧೂಮಪಾನ, ಮದ್ಯಪಾನದಂತಹ ಕೆಟ್ಟ ಚಟಗಳನ್ನು ಮಾಡಬೇಡಿ. ಒಂಬತ್ತು, ನಿಮ್ಮ ಮಕ್ಕಳ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳಿ. ಹಾಗೆಂದು ಅವರು ಕೇಳಿದ್ದನ್ನೆಲ್ಲ ಕೊಡಿಸಬೇಡಿ. ತಾನು ಕೇಳಿದ್ದು ಬೇಕೇ ಬೇಕು ಎಂದು ಮಗು ಹಠ ಮಾಡಬಹುದು. ಆದರೆ ನೀವು ಮಾತ್ರ ಮಗು ಹಠ ಮಾಡುತ್ತಿದೆ ಎಂದು ಕೊಡಿಸಲು ಹೋಗಬೇಡಿ. ಆ ವಸ್ತುವಿನ ಅಗತ್ಯವಿದೆಯಾ ಎಂದು ಯೋಚಿಸಿ ನಂತರ ಕೊಡಿಸಿ. ಹತ್ತು, ಮಕ್ಕಳಲ್ಲಿ ಪ್ರಶ್ನೆಗಳು ಸಾಮಾನ್ಯವಾಗಿ ಹೆಚ್ಚಿರುತ್ತವೆ. ಮಕ್ಕಳು ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರಿಸಲು ಸಾಧ್ಯವಾಗದಿದ್ದರೆ ಅವರನ್ನು ಬೈದು ಕಳಿಸಬೇಡಿ. ಆದಷ್ಟು ವೈಜ್ಞಾನಿಕವಾಗಿ ಅವರ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸಿ. ನಂಬಿಕೆ ಮತ್ತು ಮೂಢನಂಬಿಕೆಗಳ ನಡುವಿನ ವ್ಯತ್ಯಾಸವನ್ನು ಮಕ್ಕಳಿಗೆ ವಿವರಿಸಿ. ಹನ್ನೊಂದು, ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಆಟಿಕೆಯಾಗಿ ಮೊಬೈಲ್ ಕೊಡಬೇಡಿ. ಅವರಿಗೆ ಟಿವಿ, ಮೊಬೈಲ್ಗಳನ್ನು ನೋಡುವ ಬದಲು ಚಿಕ್ಕ ಚಿಕ್ಕ ಕಥೆ ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನು ಬೆಳೆಸಿ. ಹನ್ನೆರಡು, ಮಕ್ಕಳನ್ನು ಮನೆಯೊಳಗೆ ಬಂದಿಯಾಗಿಸದೆ ಹೊರಗೆ ಇತರ ಮಕ್ಕಳ ಜೊತೆ ಬೆರೆಯುವುದನ್ನು ಅಭ್ಯಾಸ ಮಾಡಿಸಬೇಕು. ಹದಿಮೂರು, ಮಕ್ಕಳಲ್ಲಿ ಕ್ರೀಡಾ ಮನೋಭಾವವನ್ನು ಬೆಳೆಸಿ ಮತ್ತು ಆಟದಲ್ಲಿ ಸೋತಾಗ ಆ ಸೋಲನ್ನು ಸಹಿಸಿಕೊಳ್ಳುವ ಅಭ್ಯಾಸವನ್ನು ಮಾಡಿಸಿ. ಹದಿನಾಲ್ಕು, ಮಕ್ಕಳ ಪ್ರತಿಯೊಂದು ಬೇಡಿಕೆಯನ್ನು ಈಡೇರಿಸಬೇಡಿ. ಅವರು ನಿರಾಕರಣೆಗೆ ಒಗ್ಗಿಕೊಳ್ಳಬೇಕು. ಹದಿನೈದು, ಇತರರನ್ನು ಗೌರವಿಸುವುದು ಮತ್ತು ಗೌರವತವಾಗಿ ಮಾತನಾಡುವುದನ್ನು ಕಲಿಸಬೇಕು. ಭಾಷೆ ಚೆನ್ನಾಗಿರಬೇಕು. ಹದಿನಾರು, ಮಕ್ಕಳೊಂದಿಗೆ ಎಂದಿಗೂ ನಕಾರಾತ್ಮಕವಾಗಿ ಮಾತನಾಡಬೇಡಿ. ಹದಿನೇಳು, ಮಕ್ಕಳನ್ನು ತುಂಬಾ ಮುದ್ದು ಮಾಡಿ ಬೆಳೆಸದೆ ಅವರಿಗೆ ಕಷ್ಟ ಎಂದರೆ ಏನು ಎಂಬುದನ್ನು ತಿಳಿಸಿ. ಮಕ್ಕಳನ್ನು ನೀವು ಅನೇಕ ಅಪಾಯಗಳಿಂದ ರಕ್ಷಿಸುತ್ತೀರಿ. ಆದರೆ ಅವರಿಗೆ ಸ್ವಲ್ಪ ರಿಸ್ಕ್ ತೆಗೆದುಕೊಳ್ಳಲು ಬಿಡಬೇಕು.
ಹದಿನೆಂಟು, ಮಕ್ಕಳನ್ನು ಪ್ರೀತಿಯಿಂದ ಮಾತನಾಡಿಸಿ. ಪ್ರತಿಯೊಂದು ವಿಷಯಕ್ಕೂ ಹೊಡೆಯುವುದು, ಬೈಯುವುದನ್ನು ಮಾಡಿದರೆ ಮಕ್ಕಳು ಸುಳ್ಳು ಹೇಳಲು ಪ್ರಾರಂಭಿಸುತ್ತಾರೆ. ಏನೇ ಬಂದರೂ ನಾವಿದ್ದೇವೆ ಎಂಬ ಭರವಸೆಯನ್ನು ಅವರಲ್ಲಿ ಮೂಡಿಸಿ. ಹತ್ತೊಂಬತ್ತು, ಹೆಣ್ಣಾಗಲಿ ಗಂಡಾಗಲಿ ಮನೆಯ ಚಿಕ್ಕಪುಟ್ಟ ಕೆಲಸಗಳನ್ನು ಕಲಿಸಿ. ಇಪ್ಪತ್ತು, ನಿಮ್ಮ ಮಕ್ಕಳನ್ನು ಇತರ ಮಕ್ಕಳೊಂದಿಗೆ ಹೋಲಿಸಬೇಡಿ. ಇದರಿಂದ ಅವರಲ್ಲಿ ಕೀಳರಿಮೆಯ ಭಾವನೆ ಉಂಟಾಗುತ್ತದೆ. ಅದರ ಬದಲು ಅವರ ಕೆಲಸಗಳನ್ನು ಪ್ರಶಂಸಿಸಿ, ಒಳ್ಳೆಯ ಮಾತನಾಡಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮನೆಯಲ್ಲಿ ನಾವು ಹೆತ್ತವರು ಮಾಡುವ ಪ್ರತಿಯೊಂದು ವಿಷಯಗಳನ್ನು ಮಕ್ಕಳು ಗಮನವಿಟ್ಟು ನೋಡುತ್ತಿದ್ದಾರೆ. ಹಾಗಾಗಿ ನಾವು ಹೆತ್ತವರು ಒಳ್ಳೆಯ ಗುಣನಡತೆಗಳನ್ನು ಅನುಸರಿಸಿದರೆ ಮಕ್ಕಳು ಸಹ ಉತ್ತಮ ಮನುಷ್ಯರಾಗಿ ಬೆಳೆಯುತ್ತಾರೆ.